ನಾವು ಹಿಂಗೆ ನಿಮ್ಮ ಕಮ್ಯುನಿಟಿ ಬಗ್ಗೆ ಮಾಡ್ತಾ ಇದ್ವಿ. ಸೊ ಅವಾಗ ಭಾಳ ಜನರನ್ನ ಕೇಳಿದ್ವಿ, ಹಿಂಗೆ ನಮಗೆ ಎರಡೂ ಲ್ಯಾಂಗ್ವೇಜ್ ಗೊತ್ತಿರೋರು ಯಾರಾದರೂ ಬೇಕು ಅಂತ.
ಹಾಂ ಹಾಂ ಹಾಂ
ಸರ್ ರಾಜು ಅಂತ ಒಬ್ರು ಇದ್ದಾರೆ, ಅವ್ರಿಗೆ ಎರಡೂ ಲ್ಯಾಂಗ್ವೇಜ್ ಬರುತ್ತೆ, ಕನ್ನಡ ಮತ್ತು ಟಿಬೆಟಿಯನ್ ಲ್ಯಾಂಗ್ವೇಜು.
ಹಾಂ ಹಾಂ ಹಾಂ
ಅವ್ರು ಅವರನ್ನೇ ಮ್ಯಾರೇಜ್ ಆಗಿದ್ದಾರೆ, ಹೋಗಿ ಮಾತಾಡಿಸಿ ಅಂತೇಳಿ ಹೇಳಿದ್ರು. ಹಾಗಾಗಿ ಏನು ಸರ್ ಇದು? ನಮಸ್ತೆ ಅಮ್ಮ. ಏನು ಸರ್ ಇದು, ದೊಡ್ಡ ಸೈನ್ಯನೇ ಇದೆ, ಸೈನ್ಯನೇ ಕಟ್ಬಿಟ್ಟಿದ್ದೀರಾ ಇಲ್ಲಿ.
ಕೆಲಸ
ಸಾಕು ಬಿಡಿ, ಸಾಕು ಬಿಡಿ, ಸಾಕು.
ಶಂಬಾಲಿ ಕೃಷ್ಣ
ಅಬ್ಬಾ. ಟಿಬೆಟಿಯನ್ ಕಮ್ಯುನಿಟಿ ಹೇಗೆ ಬದುಕ್ತಾ ಇದೆ ಇಲ್ಲಿ?
ಯಾರು ನಾವು?
ಇಲ್ಲಿ ಅಲ್ಲ, ನೀವಲ್ಲ, ಟಿಬೆಟಿಯನ್ ಕಮ್ಯುನಿಟಿ ರೆಫ್ಯೂಜೀಸ್ ಆಗಿ ಬಂದಿದ್ದು ನಮ್ಮ ದೇಶಕ್ಕೆ. ಅವ್ರ ಕಮ್ಯುನಿಟಿ ಹೇಗಿದೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ, ಆಮೇಲೆ ಅವರು ಏನೆಲ್ಲ ಕೃಷಿ ಮಾಡ್ಕೊಂಡು ಇಲ್ಲಿ ಇವಾಗ ಬದುಕ್ತಾ ಇದ್ದಾರೆ?
ಅವರು ಅಂತಂದ್ರೆ ಸರ್, ಮೊದಲಿಂದ ಬಂದಾಗ ಸ್ವಲ್ಪ ಬಡವರು ಬಡವರು ಅವರು.
ಹ್ಞೂ ಹ್ಞೂ ಹ್ಞೂ
ಆಗಾಗ ಸ್ವಲ್ಪ ಮುಂದೆ ಮುಂದಕ್ಕೆ ಏನೇನೋ ಇದು ಮಾಡ್ಕೊಂಡವರು ವ್ಯಾಪಾರ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಕೆಲವು ಜನ ಹೋಯ್ತಾರೆ, ಸುಮಾರು ಜನ ಹೋಯ್ತಾರೆ ಈಗ ವ್ಯಾಪಾರಕ್ಕೆ, ಕೆಲವು ಜನ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಸಾವ್ಕಾರ ಇರೋದು ಉಂಟು, ಬಡವರು ಇರೋದು ಉಂಟು.
ಹ್ಞೂ ಓಕೆ.
ಹೌದು,
ಚೆನ್ನಾಗಿ ಹಣ ಮಾಡಿದವರು ಇದ್ದಾರೆ, ಏನು ಮಾಡ್ದಲೇ ಇದ್ದವರು ಇದ್ದಾರೆ, ಎರಡೂ ಥರದವ್ರು ಇದ್ದಾರೆ.
ಇದ್ದು ಇದ್ದಾರೆ. ಹೌದೌದು.
ಓಕೆ.
ಅದು ಆಮೇಲೆ ಈ ಜಾಸ್ತಿ ಪಂಪ್ ಸೆಟ್ ಏನೂ ಇಲ್ಲ. ಒಂದು ಕ್ಯಾಂಪ್ಗೆ ಒಂದು ಕ್ಯಾಂಪ್ಗೆ ಎರಡು ಸಾವಿರ ಒಂದು ಎರಡು ಎರಡು ಪಂಪ್ ಸೆಟ್ಟು ಮೂರು ಪಂಪ್ ಸೆಟ್ ಇರುತ್ತೆ.
ಹಾಂ, ಓಕೆ. ಒಂದು ಕ್ಯಾಂಪಿಗೆ ಎರಡು ಮೂರು ಪಂಪ್ ಸೆಟ್ ಅಷ್ಟು.
ಪಂಪ್ ಸೆಟ್ ಅಷ್ಟೆ,
ಅವ್ರು ಹೆಂಗೆ ಬೇಕೋ ಹಂಗೆ ಪಂಪ್ ಸೆಟ್ ಹಾಕ್ಸ್ಕೊಳಂಗಿಲ್ಲ.
ಹಾಕ್ಸ್ಕೊಳ್ಳೋದಿಲ್ಲ, ಅವ್ರು ಸ್ವಂತ ಹಾಕ್ಸ್ಕೊಂಡಿರೋದು.
ಓಕೆ.
ಹ್ಞೂ
ಇವಾಗ ಮೂವತ್ತೆರಡು ಮನೆಗೆ ಮೂರ್ನಾಲ್ಕು ಪಂಪ್ ಸೆಟ್ಟಲ್ಲೇ ಮ್ಯಾನೇಜ್ ಮಾಡಬೇಕು.
ಮ್ಯಾನೇಜ್ ಅಂತಂದ್ರೆ ಅವ್ರ ತೋಟಕ್ಕೆ ಅವ್ರು ಮಾಡ್ಕೊತಾರೆ. ಈಗ ನಾವು ಮಾಡ್ತೀವಲ್ಲ ಭೂಮಿ, ನಾನು ಪಂಪ್ ಸೆಟ್ ಮಾಡ್ತಂದ್ರೆ ನಮಗೆ ಸೇರುತ್ತದು, ಕ್ಯಾಂಪ್ ಸೇರಲ್ಲ, ನಮಗೆ ಸೇರ್ಕತ್ತೆ.
ಹ್ಞೂ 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 ಓಕೆ ಓಕೆ. ಸೊ ನೀವು ಬೋರ್ ಹಾಕ್ಸ್ಕೊಂಡು ಬೆಳೆ ಮಾಡ್ಬೋದು, ಅದಕ್ಕೂ ಕ್ಯಾಂಪ್ಗೂ ಏನು ಸಂಬಂಧ ಇಲ್ಲ.
ಬೆಳೆ ಮಾಡ್ಬೋದು. ಇಲ್ಲ ಇಲ್ಲ ಇಲ್ಲ,
ನೀವೇನು ಬೇಕಾದ್ರೂ ಬೆಳ್ಕೊಬೋದು.
ಏನು ಬೇಕಾದ್ರೂ ಬೆಳ್ಕೋಬೋದು,
ಎಷ್ಟು ಬೇಕಾದ್ರೂ ಜಮೀನು ಕೊಡ್ತಾರಾ?
ಎಷ್ಟು ಬೇಕನ್ನಲ್ಲ. ಒಂದು ಒಂದು ಆಳಿಗೆ ಬಂದು ಇಪ್ಪತ್ತು, ಅದು ಮೊದಲು ಕೊಟ್ಟಿದ್ದದು ಮೂವತ್ತೆರಡು ಗುಂಟೆ ಅಲ್ಲ, ಅಪ್ರಷ್ಟು ದೊಡ್ಡವ್ರಿಗೆ ಮೂವತ್ತೆರಡು ಗುಂಟೆ ಸಿಕ್ಕದ, ಚಿಕ್ಕವ್ರಿಗೆ ಬಂದು ಇಪ್ಪತ್ತು ಇಪ್ಪತ್ತು ಸೆಂಟ್ ಸಿಕ್ಕದ.
ಮೂವತ್ತೆರಡು ಗುಂಟೆ. ಹ್ಞೂ ಓಕೆ. ಸೊ ಈಗ ನೀವು ಇವಾಗ ಮದುವೆ ಆದಮೇಲೆ ನಿಮ್ಮ ಜಮೀನನ್ನು ಕೂಡ ಕಲ್ಟಿವೇಷನ್ ಮಾಡ್ತೀರಾ ಅಥವಾ ಬರೀ ಇದೇ ನಿಮ್ಮ ಲ್ಯಾಂಡ್, ಇವ್ರ ಲ್ಯಾಂಡ್ ಮಾತ್ರ ಕಲ್ಟಿವೇಷನ್ ಮಾಡ್ತೀರಾ?
ಇವ್ರ ಮ ಇವ್ರ ಲ್ಯಾಂಡಲ್ಲಿ ನಾನು ಕಟ್ವೆಲ್ಸ್ ಮಾಡ್ತೀನಿ ಅಷ್ಟೇ.
ನಿಮ್ಮ ಪರ್ಸ್ನಲ್ ಲ್ಯಾಂಡ್ ಯೂಸ್ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ,
ಓಕೆ. ಸೊ ನೀವು ಎಷ್ಟನೇ ವರ್ಷದಲ್ಲಿ ನೀವು ಇವ್ರನ್ನ ಮದುವೆ ಆಗಿದ್ದು?
ಅದು ನಾವು ಜ್ಞಾನ ಮರ್ತುಬಿಟ್ಟಿವಿ ಸರ್. ಅದು ಚಿಕ್ಕದ್ರಲ್ಲಿ ಅಂದಾಜು ಒಂದು ಮೂವತ್ತೈದು ವರ್ಷ ಆಗಿರ್ಬೇಕು.
ಹಾಂ, ಅಂದಾಜು ಮದುವೆಗೆ ನೀವು ಮೂವತ್ತೈದು ವರ್ಷ ಆಗಿದೆ. ನೀವು ಮುಂಚೆ ಇಲ್ಲಿ ಕೆಲ್ಸಕ್ಕೆ ಬರ್ತಿದ್ದವರು,
ಮೂವತ್ತೈದು. ಮೊದಲು ನಾನು ಬೇರೆ ಮನೇಲಿ ಇದ್ದಿದ್ದೆ, ಬೇರೆ ಮನೇಲಿದ್ದು ನಾವು ಲವ್ ಮ್ಯಾರೇಜ್ ಆಗಿ ಆಮೇಲೆ ಇಲ್ಲಿ ಬ ಇಲ್ಲಿ ಬಂದಿದ್ದು ಕಣದು, ಮನೆ ಕಟ್ಕೊಂಡು.
ಇಲ್ಲಿ ಮನೆ ಕಟ್ಕೊಂಡಿರೋದು. ಓಕೆ ಓಕೆ. ಅವ್ರ ತಂದೆ ತಾಯಿ ಎಲ್ಲ ಇಲ್ಲೇ ಇದ್ದರು ಮುಂಚೆ?
ಎಲ್ಲ ಇದ್ದು ಎಲ್ಲಿದ್ದರು ಅಣ್ಣ ತಮ್ಮದಿರಿದ್ದು ಎಲ್ಲ ತೀರೋಗ್ಬಿಟ್ರು.
ಯಾರೂ ಇಲ್ಲ ಇವ್ರ ಫ್ಯಾಮಿಲಿಯಲ್ಲಿ ಈಗ?
ಹಾಂ ಹಾಂ ಫ್ಯಾಮಿಲಿ ಒಬ್ಬಳೇ, ಇವರು ಒಬ್ಬಳೇ ಇರೋದು.
ಓ, ಅವ್ರ ಇಡೀ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ.
ಹ್ಞೂ ಹ್ಞೂ
ಓಕೆ, ಈಗ ನಿಮ್ಮ ಮಕ್ಕಳು?
ಅದ ನಮ್ಮ ಮಕ್ಕಳು ಒಬ್ಬ ನರ್ಸಿಂಗ್ ಕೆಲಸ ಮಾಡ್ತಾಳೆ, ಒಬ್ಬ ಬಿಡಿ ಪ ಬಿಡಿ ಪಾರ್ಲರ್ ಕೆಲಸ ಮಾಡ್ತಾಳೆ.
ಹ್ಞೂ. ಇಬ್ಬರು ಹೆಣ್ಮಕ್ಳಾ?
ಇಬ್ಬರು ಹೆಣ್ಮಕ್ಳು.
ಏನು ಹೆಸರು?
ಒಬ್ಬ ಪುಮುಲಾಮು ಅಂತ, ಒಬ್ಬ ಇಶಿ ಚುಂಜುಮ್ ಅಂತ.
ಇಶಿ ಸುನ್ಜುಮ್ ಪುಮುಲಂ.
ಇಶಿ ಚುಂಜುಮ್ ಪುಬುಲಾಮು.
ಓಕೆ, ಸೊ ಇಬ್ಬರು ಎಜುಕೇಟೆಡ್ಸ್.
ಹಾಂ, ನಾವು ಎಸ್ ಎಲ್ ಸಿ ಗಂಟೆ ಪಾಸ್ ಮಾಡಿದ್ವಿ ಸರ್.
ಎಲ್ಲಿವರೆಗೂ ಓದಿಸಿದ್ರಿ ಅವ್ರನ್ನ?
ಹ್ಞೂ, ನರ್ಸಿಂಗ್ನವ್ರು ಮಾತ್ರ.
ಸೊ ಇಬ್ಬರನ್ನು. ಓಕೆ, ಒಬ್ಬರು ನರ್ಸಿಂಗ್, ಇನ್ನೊಬ್ಬರು S L C.
ಹಾಂ, ಇಬ್ಬರು.
Okay okay okay. ನೀವು ಸ್ಟಾರ್ಟಿಂಗ್ ಮದುವೆ ಆದಾಗ ನಿಮಗೆ ಇವರು ಟಿಬೆಟಿಯನ್ಸ್ ಅಪ್ಪ ಅಂತ ಹೇಳಿ ಗೊತ್ತಿರಲಿಲ್ವಾ?
ಯಾರು ಅಂತ ನಮಗೆ ಗೊತ್ತಾಗಿತ್ತು, ನಮ್ಗೆ ಗೊತ್ತಿತ್ತು, ಗೊತ್ತಿದ್ದೇ ಮ್ಯಾರೇಜ್ ಆಗಿದ್ದು.
ಗೊತ್ತಿತ್ತಾ? ಗೊತ್ತಿದ್ದೇ ಮ್ಯಾರೇಜ್ ಆಗಿದೆ ಇಷ್ಟಪಟ್ಟು. ಓಕೆ.
ಇವಳನ್ನ ಲವ್ ಮ್ಯಾರೇಜ್ ಮಾಡೋಕ್ಕೆ ಮುಂಚೆ ಬೇರೆ ಮನೇಲಿ ನಾನು ಒಂಬತ್ತು ಹನ್ನೊಂದು ವರ್ಷ ಇದ್ದ.
ಹಾಂ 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 ಹಾಂ. ಇವ್ರನ್ನ ಮ್ಯಾರೇಜ್ ಆಗೋಕ್ಕೂ ಮುಂಚೆ.
ಹನ್ನೊಂದು ವರ್ಷ ಮ್ಯಾರೇಜ್ ಆಗೋಕ್ಕೂ ಮುಂಚೆ.
ಹಾಂ ಹಾಂ ಹಾಂ. ಓಕೆ, ಸೊ ಲೆವೆನ್ ಇಯರ್ಸ್ ಇಬ್ಬರು ಜೊತೆಲೇ ಇದ್ರಿ.
ಹಾಂ, ಜೊತೆಲಿದ್ದು.
ಇವರು ವರ್ಕ್ ಮಾಡೋಕ್ಕೆ ಬರೋರ ಆಗ?
ಹಾಂ, ವರ್ಕ್ ಮಾಡೋಕ್ಕೆ ಬರೋರು. ಆಮೇಲೆ ಒಂದು ಮಗು ಆಯಿತು.
ಹ್ಞೂ.
ಆಮೇಲೆ ಆ ಮನೆ ಬಿಟ್ಬಿಟ್ಟು ಬಂದು ಇಲ್ಲಿಗೆ ಸೇರ್ಕೊಂಡ.
ಓಕೆ, ಇವಾಗ ಇವ್ರು ಸಪ್ರೇಟಾಗಿ ಬಂದಮೇಲೆ ಇವರಿಗೆ ಕ ಇದರಿಂದ ಸೆಟ್ಲ್ಮೆಂಟಿಂದನೇ ಜಾಗ ಕೊಟ್ಟಿದ್ದಾರಾ?
ಸೆಟ್ಲ್ಮೆಂಟಿಂದ ಜಾಗ ಕೊಟ್ಟಿರೋದು.
ಇವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಈಗ?
ಈಗ ನಾವು ನಾಲ್ಕು ಅಳಬ ಜಾಗ ಅದ ಇಲ್ಲಿ.
ನಾಲ್ಕು ಅಂದರೆ ನೀವು, ನಿಮ್ಮ ವೈಫು.
ನಮಗಿಲ್ಲ, ಅವ್ರಿಗೆ ಮಾತ್ರ.
ಹ್ಞೂ. ನಿಮಗಿಲ್ಲ?
ನಮಗಿಲ್ಲ.
ಓ.
ನಾವು ಜೊತೆಲಿ ಲವ್ ಮ್ಯಾರೇಜ್ ಮಾಡೋಕೆ ಮುಂದೆ ತಾನು ಕೊಟ್ಟಿದ್ದಿದ್ದು.
ಹ್ಞೂ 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 ಹ್ಞೂ. ಸೊ ಈ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಮಗಳನ್ನು ಯಾರೋ ಒಬ್ಬರು ಮದುವೆ ಆದರು ಅಂತ ಇಟ್ಕೊಳ್ಳಿ ನಮ್ಮವ್ರ, ಅವರಿಗೆ ಮತ್ತೆ ಜಮೀನು ಕೊಡಲ್ವಾ?
ಹೌದೌದು. ಹಾಂ ಹಾಂ, ಇಲ್ಲ ಇಲ್ಲ, ಜಮೀನಿಲ್ಲ.
ಹಾಂ ಹಾಂ. ಟಿಬೇಟಿಯನ್ಸಿಗೆ ಮಾತ್ರ ಜಮೀನಿಲ್ಲಿ, ನಾವು ಯಾರು ಬೇಕಾದರೂ ಇವ್ರನ್ನ ಮದುವೆ ಆಗಿ ಸಂಸಾರ ನಡೆಸ್ಬೋದು ಜೊತೆಲಿ.
ನಾ ಸಂಸಾರ ನಾವು ನಡೆಸ್ಬೋದು.
ಓಕೆ, ಸೊ ಆ ರೀತಿ ನಿಮ್ಗೆ ಇವ್ರಿಗೂ ಹೇಗೆ ಒಂದು ಪ್ರೀತಿ ಬಾಂಧವ್ಯ ಬೆಳೀತು?
ಅದೇ ಲವ್ ಮ್ಯಾರೇಜ್ ಅಂತಾರೆ ಒಂದು ನಾವು ಚಿಕ್ಕಲ್ಲಿದ್ದಾಗ ಯಾವುದೋ ಒಂದು ರೀತಿ ಇರುತ್ತಲ್ಲ ಸರ್, ಒಂದು ಆಸೆ ಇರುತ್ತೆ.
ಹ್ಞೂ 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 ಹ್ಞೂ
ಒಂದು ಆಸೆ ಇದ್ದಾಗ ಏನೋ ಮಾಡು, ಅವಳು ನಾವು ಮಾತಾಡ್ಕೊಂಡು ಈಗ ಆಗವ ಬೇಡ ಅಂತ ಮಾತಾಡ್ಬಿಟ್ಟು ಲವ್ ಮ್ಯಾರೇಜ್ ಆದ್ದು ನಾವು.
ಹ್ಞೂ. ಜನ ಎಲ್ಲ ಒಪ್ಪಿದ್ರ ಇವ್ರ ಜನ ಎಲ್ಲ ಟಿಬೇಟಿಯನ್ಸು?
ಒಪ್ಕೊಂಡ್ರು. ಏ ನಾವೇನು ಮೀಟಿಂಗ್ ಗೀಟಿಂಗ್ ಏನೂ ಮಾಡಿಲ್ವಲ್ಲ, ಅವಳು ಇಷ್ಟ ನನ್ನ ಇಷ್ಟ.
ಹ್ಞೂ ಹ್ಞೂ ಹ್ಞೂ. ಓ, ಇವ್ರ ಕಮ್ಯುನಿಟಿಯಲ್ಲೇ ಇರೋದಾಗೇನಾ?
ಹಾಂ, ಇರೋದೇ ಅದು
ಒಂದು ಗಂಡು ಒಂದು ಹೆಣ್ಣು ಇಷ್ಟಪಟ್ಟರೆ ಮದುವೆ ಆಗ್ಬೋದು.
ಆಗ್ಬೋದು.
ಓಕೆ, ಅದಕ್ಕೆ.
ನಾವೇನು ಲವ್ ಮ್ಯಾರೇಜ್ ಆಗಿ ನಾವು ಅವರು ಇವ್ರನ್ನ ಕಟ್ಕೊಂಡು ನಾವು ಇದು ಮಾಡಿಲ್ಲ, ಮೀಟಿಂಗ್ ಗೀಟಿಂಗ್ ನ್ಯಾಯ ಪಂಚಾಯತಿ ಏನೂ ಮಾಡಿಲ್ಲ.
ಹ್ಞೂ. ಓಕೆ, ಏನಿಲ್ಲ. ಓಕೆ, ಡೈರೆಕ್ಟಾಗಿ ಇಬ್ಬರು ಇಷ್ಟಪಟ್ಟರೆ ಮದುವೆ ಆದ್ರಿ.
ಡೈರೆಕ್ಟ್ ಹಾಂ ಮದುವೆ ಆದ.
ನೀವು ಇವಾಗ ಬುದ್ಧನನ್ನೇ ಆರಾಧಿಸ್ತೀರಾ?
ಹೌದು, ಅದನ್ನ ಈ ಬುದ್ಧನ ಮಾಡ್ತೀವಿ, ನಮ್ಮ ದೇವ್ರನ್ನೂ ಮಾಡ್ತೀವಿ.
ಓಕೆ.
ಅಲ್ಲೂ ಮನೆಗೆ ಹೋದಾಗ, ಬಾಡಿಗೆ ಹೋದಾಗ, ಒಂದು ಲಗ್ನ ಕರ್ಕೊ ಹೋದಾಗ ಅಲ್ಲಿ ನಮ್ಮ ದೇವರು ನಾವು ಮಾಡ್ತೀವಿ, ಇಲ್ಲಿದ್ದಾಗ ಇವ್ರ ದೇವರು ಮಾಡ್ತೀವಿ.
ಹ್ಞೂ. ಓಕೆ, ಬುದ್ಧನ ಆರಾಧಿಸ್ತೀರಾ ನೀವು?
ಹೌದೌದು.
ನೀವು ಹಂಗಾರೆ ಅಲ್ಲೆಲ್ಲ ಹೋಗಿ ಬರ್ತೀರಾ ಅನ್ಸುತ್ತೆ, ಕುಶಾಲನಗರ ಅಲ್ಲೆಲ್ಲ ಹಬ್ಬಕ್ಕೆ.
ಇಲ್ಲ ಸರ್, ನಾವು ಕುಶಾಲನಗರ ಹೋಗಲ್ಲ.
ಹ್ಞೂ.
ಏನಿದ್ದು ಬುದ್ಧಗಯ.
ಮಾಡ್ತಾ ಇದ್ರಿ?
ಈಗ ನಾವು ಬೆಜ್ಜಲು ಮಾಡೋದು ಭೂಮಿ, ಪಂಪ್ಸೆಟ್ ಗಿಂಪ್ಸೆಟ್ ಏನೂ ಇಲ್ಲ, ಬರೀ ಬೆಜ್ಜಲು ಭೂಮಿ ಮಾತ್ರ.
ಹ್ಮ್.
ಮಳೆ ನೀರಿಗೆ ವ್ಯವಸಾಯ ಮಾಡ್ತೀವಿ ಅಷ್ಟೇ.
ಓ, ಹಂಗಾರೆ ಮುಂಗಾರು ಮಳೆಯಲ್ಲಿ ಮಾತ್ರ ವ್ಯವಸಾಯ.
ನಾವು ಮುಂಗಾರು ಮಳೆಯಲ್ಲಿ ಒಂದೇ ಬೆಳಸು, ವರ್ಷಕ್ಕೊಂದು ಬೆಳಸು ಮಾತ್ರ.
ನೀವು ಯೂಶಲಿ ಎಲ್ಲ ಸ್ವೆಟರ್ ವ್ಯಾಪಾರಕ್ಕೆ ತಗೊಂಡಿಲ್ಲ?
ಇಲ್ಲ ಇಲ್ಲ ಇಲ್ಲ,
ನಿಮ್ಮ ವೈಫು ಮನೇಲೆ?
ಮನೇಲಿ.
ಹ್ಮ್ ಎಷ್ಟು ಆದಾಯ ಬರುತ್ತೆ ತಿಂಗಳಿಗೆ, ವರ್ಷಕ್ಕೆ?
ತಿಂಗ್ಳಿಗೆ ವರ್ಷಕ್ಕಂತಾರೆ ಇದು ಈಗ ಈಗ ಆದ ಸರ್ದು ಇದು ಮಳೆಗಾಲ ಚೆನ್ನಾಗಾದ್ರೆ ಆದಾಯದ ಮೇಲೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಸಿಕ್ಕುತ್ತೆ.
ಹ್ಞೂ
ಅದ್ರ ಮೇಲೆ ನಾವು ದನಗಳು ಮಡಿಕೊಂಡಿವಿ, ದನ ಯಾವ ದನ ಹಾಲು ಗೀಲು ಕರ್ಕೊಂಡು ಅದ್ರ ಮೇಂಟೈನ್ ಮಾಡ್ತೀವಿ ಅಷ್ಟೆ.
ಹ್ಞೂ
ಓ ಹೌದಾ?
ಎಷ್ಟು ಹಸುಗಳನ್ನ ಸಾಕಿದ್ದೀರಿ ನೀವು?
ನಾಲ್ಕು ಕನ್ನಡ
ನಾಲ್ಕಿದೆ. ಎಷ್ಟು ಲೀಟ್ರು ಹಾಲು ತೆಗಿತೀರಿ
ಒಂದು ದಿನಕ್ಕೆ ಒಂದು ಟೈಮ್ಗೆ ಹದಿನೈದು ಲೀಟ್ರ್ ಹಾಲು ತಗೋತೀನಿ.
ಒಂದು ಒಂದು ಟೈಮ್ಗೆ?
ಒಂದು ಟೈಮ್ಗೆ
ಹದಿನೈದು ಲೀಟ್ರು, ಬೆಳಗ್ಗೆ ಸಂಜೆ ಮೂವತ್ತು ಲೀಟ್ರು ಹಾಲು.
ಮೂವತ್ತು ಲೀಟ್ರ್ ಹಾಲು ತಗೋತೀನಿ.
ಸೊ ಅದರಲ್ಲೇ ನೀವು ಫ್ಯಾಮಿಲಿ ಮೇಂಟೆನೆನ್ಸ್.
ಹ್ಞೂ
ಇದು ಡೈರಿ ಎಲ್ಲಿದೆ? ಇಲ್ಲಿ ಇದೆ
ಅಲ್ಲೇ ಆ ಕಡೆ ಕ್ಯೂ ವಿಲೇಜ್ ಕ್ಯಾಂಪ್ ಒಳಗೆ ಇರುತ್ತೆ.
ಕ್ಯಾಂಪಲ್ಲೇ ಡೈರಿ ಇದೆಯಾ?
ಹ್ಞೂ ಕ್ಯೂ ವಿಲೇಜು ಆ ಹಾಲನ್ನ ತಗೊಂಡೋಗಿ ನಮ್ಮ ಕರ್ನಾಟಕ ಉಪಯೋಗ ಮಾಡ್ತಾರೆ.
ಯಾವ ಕ್ಯಾಂಪಲ್ಲಿದೆ ಡೈರಿ? ಓ,
Okay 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 ಓ, ಇಲ್ಲಿ ಫಾರ್ಮಿಂಗ್ ಮಾಡಿರೋ ಹಸುಗಳದ್ದು ಯಾರೆಲ್ಲ ಸಾಕಿದ್ದಾರೆ ಅವರು ಹಾಲು ತೊಗೊಂಡೋಗಿ ಇದಕ್ಕೆ ಹಾಕ್ತಾರೆ.
ಹಾಂ, ಕೊಳ್ಳೇಗಾಲ ದಂಡ.
ಅದು ಸೆಟ್ಲ್ಮೆಂಟ್ಗೆ ಸಂಬಂಧಪಟ್ಟಿದ್ದ ಅದು ಡೈರಿ
ಹೌದು, ನಮ್ಮ ಗೌರ್ಮೆಂಟ್ಗೆ ಸ್ವಲ್ಪ ಇದು ಮಾಡಿದ್ದು ನಮ್ಮ ಹೌದು.
ಅಂದರೆ ಟಿಬೆಟಿಯನ್ ಗೌರ್ಮೆಂಟೇ ಮಾಡಿರೋದು ಅದನ್ನು. ಸೊ ಅವರು ಕೊಳ್ಳೇಗಾಲ ಮಾಮೂಲಿ ನಮ್ಮ ನಂದಿನಿ ಡೈರಿಗೆ ತೊಗೊಂಡೋಗಿ ಹಾಕ್ತಾರೆ.
ಹಾಂ, ನಂದಿನಿ ಡೈರಿಗೆ ಹಾಕ್ತಾರೆ.
ಓಕೆ, ಈ ಸೆಟ್ಲ್ಮೆಂಟ್ ಒಳಗಡೆ ಏನೇ ನಡೆದ್ರು ಎಲ್ಲ ಟಿಬೆಟಿಯನ್ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದಾಗಾದರೆ.
ಹೌದೌದು.
ಓಕೆ,
ಒಂದು ನಿಮಿಷ ಸರ್, ಇವಾಗ ಎಕ್ಸ್ಟ್ರಾ ಒಂದು ಮನೆ ಕಟ್ಕೋಬೇಕು ನಿಮ್ಮ ಟಿಬೆಟಿಯನ್ಸ್ ಅಂತ ಹೇಳಿದ್ರೆ ಜಾಗ ಕೊಡ್ತಾರಾ?
ಜಾಗ ಕೊಡಲ್ಲ ಕೊಡಲ್ಲ.
ಕೊಡಲ್ಲ. ಇವಾಗ ನಾವು ಕೇಳ್ದಂಗೆ ಇಲ್ಲೆಲ್ಲ ಬಂದಾಗ ಹೇಳಿದ್ದು ಒಂದು ವಿಲೇಜ್ಗೆ ಇಪ್ಪತ್ತೆರಡು ಮನೆ.
ಹ್ಞೂ
ಅದು ಬಿಟ್ಟು ಇವಾಗ ನಾನು ಹೊಸದಾಗಿ ನಿಮ್ಮ ಮಗನೇ ಮದುವೆ ಆಗ್ತಾರೆ, ಅವ್ರಿಗೊಂದು ಎಕ್ಸ್ಟ್ರಾ ಮನೆ ಬೇಕು ಅಂದರೆ ಇದೇ ಮನೇಲಿ ಇರಬೇಕು.
ಹೌದೌದು. ಇಲ್ಲ ಇಲ್ಲ, ಇದೇ ಮನೇಲಿರ್ಬೇಕು. ಈಗ ಜಾಗ ಇರುತ್ತಲ್ಲ ಇಲ್ಲಿ, ಈ ಏರಿಯಾದಲ್ಲಿ ಕಟ್ಕೊಂಡಿರ್ಬೇಕು.
ಹ್ಞೂ. ಓ, ಇಲ್ಲಿ ಜಾಗ ಇದೆಯಲ್ಲ ಅಲ್ಲಿ ಕಟ್ಬೋದು, ಬೇರೆ ಜಾಗದಲ್ಲಿ ಕಟ್ಟೋಗಿಲ್ಲ.
ಹ್ಞೂ ಇಲ್ಲ,
ಮತ್ತೆ ಹೊಸ್ದಾಗಂತೂ ಜಾಗ ಕೊಡಲ್ಲ.
ಹೊಸ್ದಾಗಂತೂ ಜಾಗ ಯಾರೂ ಕೊಡಲ್ಲ.
ಓಕೆ ಓಕೆ ಸ್ನೇಹಿತರೆ, ನಾವು ಇವ್ರನ್ನ ಮಾತಾಡ್ಸೋಕೆ ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ರಾಜು ಅಂತ ಹೇಳಿ, ಎಚ್ ವಿಲೇಜ್ ಇವ್ರದ್ದೇ ಆದಂಥ ಒಂದು ಟಿಬೆಟಿಯನ್ ಕ್ಯಾಂಪ್ ಏನಿದೆ ಆ ಕ್ಯಾಂಪ್ನಲ್ಲಿ ಎಚ್ ವಿಲೇಜಲ್ಲಿ ಇರ್ತಕ್ಕಂಥವ್ರು ಇವರು, ರಾಜು ಅಂತ ಇವ್ರ ಹೆಸರು. ಇವರನ್ನ ನಾವು ಮಾತಾಡ್ಸೋಕೆ ಬಂದಿದ್ದ ಉದ್ದೇಶ ಇಷ್ಟೇ, ಟಿಬೆಟಿಯನ್ ಹುಡುಗಿನ ಪ್ರೀತಿಸಿ ಇಷ್ಟಪಟ್ಟು ಮದುವೆ ಆಗ್ತಾರೆ. ಮದುವೆ ಆದ ನಂತರ ಇವ್ರ ಸಂಬಂಧ ಹೇಗಿರುತ್ತೆ, ಇವ್ರು ಹೇಗೆ ಜೀವನ ಮಾಡ್ತಾ ಇದ್ದಾರೆ, ನನ್ ನನಗೆ ಸಾಕಷ್ಟು ಪ್ರಶ್ನೆಗಳಿದ್ವು. ಓ, ಹೇಗಪ್ಪ ಇದು, ಇವ್ರ ಕಮ್ಯುನಿಟಿಯವರು ಒಪ್ಕೊಳ್ತಾರಾ? ಯಾಕೆಂದರೆ ಈ ನಮ್ಮ ಕರ್ನಾಟಕದ ಪದ್ಧತಿಗಳು, ಮದುವೆ, ಆಚಾರ ವಿಚಾರ ಈ ರೀತಿಯ ಸಂಪ್ರದಾಯಗಳೇ ಬೇರೆ, ನಮ್ಮ ಭಾರತೀಯ ಸಂಪ್ರದಾಯ ಅವ್ರದ್ದೇ ಒಂದು ರೀತಿ ಬೇರೆ ಸಂಪ್ರದಾಯ, ಹೇಗೆ ಹಾಗಾದರೆ ಇಷ್ಟಪಡ್ತಾರೆ ಅಂತ ಹೇಳಿ.
ಹೌದು ಸರ್.
ಸೊ ಹಾಗಾಗಿ ಇವ್ರ ಬಗ್ಗೆ ನಮ್ಮ ವಿಡಿಯೋದಲ್ಲಿ ನಮ್ಮ ಸ ವೀಕ್ಷಕರಿಗೆಲ್ರಿಗೂ, ಡಿಜಿಟಲ್ ಮಾಧ್ಯಮದ ಎಲ್ಲ ವೀಕ್ಷಕರಿಗೂ ಪರಿಚಯ ಮಾಡಿಕೊಡ್ಕೋಬೇಕು ಅಂತ ಹೇಳಿ ನಾವು ಈ ವಿಡಿಯೋನ ಮಾಡ್ತಿದ್ದೀವಿ. ಬನ್ನಿ, ಇವ್ರ ವೈಫ್ನು ಕೂಡ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ನಮ್ಮ ವಿಡಿಯೋದಲ್ಲಿ. ಕರಿಬೋದಾ ನಿಮ್ಮ ಹೆಂಡತಿ ಮಕ್ಕಳನ್ನ?
ಆಯಿತು. ಟಶಿ ಚಿಕ್ಕ ಸ.
ಓ ಸರ್, ಟಿಬೆಟನ್ ಲ್ಯಾಂಗ್ವೇಜ್ ಎಲ್ಲ ಕಲ್ತಿದ್ದಾರೆ.
ಹೌದೌದು, ಅವ್ರ ಮಾತೆಲ್ಲ ಚೆನ್ನಾಗಿ ಗೊತ್ತು. ಚಿಕ್ಕ ಸ.
ಚೆನ್ನಾಗೇ ಮಾತಾಡ್ತೀರಿ ಸರ್. ನಿಮ್ಮ ಹೆಸರು? ತಶಿ. ಇವ್ರ ಹೆಸರು ಆಕ್ಚುಲಿ ರಾಜು ಅವ್ರ ವೈಫ್ ಇವರು.
ಕನ್ನಡ ಬರಲ್ಲ ಸರ್, ಹಿಂದಿ ಮಾತ್ರ.
ಹೌದಾ? ಓಕೆ. ಇವರು ರಾಜು ಅವ್ರ ವೈಫು ಟಶಿ ಅಂತ ಇವ್ರ ಹೆಸರು. ಇವರನ್ನೇ ಲವ್ ಮಾಡಿ ರಾಜು ಅವ್ರ ಮದುವೆ ಆಗಿರೋದು. ಈಗ ಇವರಿಬ್ರದ್ದು ತುಂಬ ಸಂಸಾರ, ತುಂಬ ಕುಟುಂಬ, ತುಂಬ ಚೆನ್ನಾಗಿ ಜೀವನ ಮಾಡ್ತಿದ್ದಾರೆ.
ಬುದ್ಧ.
ಓ ಓಕೆ, ಬುದ್ಧನನ್ನ ಆರಾಧಿಸ್ತೀರಿ.
ಹ್ಞೂ
ದಲೈಲಾಮ ಇವರ ಗುರು.
ಹ್ಞೂ
Okay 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 okay. ಇದು ದೇವ್ರ ಮನೆನಾ ಸರ್?
ಇದು ದೇವ್ರ ಮನೆ ಸರ್, ಪ್ರೈವೇಟು.
ಹಾಂ,
ಪ್ರೈವೇಟಾಗಿ ದೇವ್ರ ಮನೆ ಇದು. ಯಾರೂ ಮಲ್ಗಲ್ಲ ಮಾಡಲ್ಲ, ಪ್ರೈವೇಟಾಗಿ ದೇವ್ರ ಮನೆ.
ಓಕೆ. ಮತ್ತು ಈ ಬೆಡ್ಗಳೆಲ್ಲ ಯಾಕೆ?
ಸುಮ್ಮನೆ ಇದು ಪೂಜೆ ಮಾಡೋಕೆ ಬರ್ತಾರಲ್ಲ, ಗುರೂಜಿ ಕೂತ್ಕೊಳ್ಳೋಕೆ ಮಾತ್ರ ಮಡಗಿರೋದು.
ಹ್ಞೂ
ನಾವು ಅಲ್ಲಿಂದ ಗುರೂಜಿನ ಕರೆಸಿ ಇಲ್ಲಿ ಪೂಜೆ ಮಾಡಿಸ್ತೀವಲ್ಲ, ಅದಕ್ಕೆ ಇಲ್ಲಿ ಕೂತ್ಕೊಂಡು ಪೂಜೆ ಮಾಡೋದಕ್ಕೆ ಮಡಗಿರೋದು ಅಷ್ಟೆ.
ಹಾಂ, ಓಕೆ. ಈ ಮಂಚಗಳು ಅಂದರೆ ಈ ಬುದ್ಧನ ದೇವಸ್ಥಾನದಲ್ಲಿ ಇರ್ತಾರಲ್ಲ ಪ್ರೀಸ್ಟ್ಗಳು ಅಂತಾರಲ್ಲ, ಅವ್ರು ಮಾತ್ರ ಬಂದಿಲ್ಲಿ ಕೂತ್ಕೊಳ್ಳೋದು, ನೀವು ಯೂಸ್ ಮಾಡಲ್ಲ.
ಹಾಂ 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 ಕೂತ್ಕೊಳ್ಳೋದು. ನಮ್ಮಂಥವ್ರು ಕೂತ್ಕೊಂಡು. ಹಾಂ, ಇಲ್ಲ ಇಲ್ಲ ಇಲ್ಲ.
ಪ್ರತಿಯೊಂದು ಮನೆಯಲ್ಲೂ ಹೀಗೆ ಸಪ್ರೇಟ್ ಆಗಿರುತ್ತಾ?
ಹೌದು, ಹೀಗೆ ಹೀಗೆ ಸಪ್ರೇಟ್ ಸಪ್ರೇಟಾಗಿರುತ್ತೆ. ದೇವ್ರ ಮನೆ ಮಾತ್ರ ಇದೇ ರೀತಿ ಸಪ್ರೇಟ್ ಇರುತ್ತೆ.
ಅಂದ್ರೆ ನಮ್ಮ ಮನೆಗಳೆಲ್ಲ ನೀವು ನೋಡಿರ್ತೀರ, ದೇವ್ರ ಮನೆ ಅಂದ್ರೆ ಎರಡು ಕಳಶ ಹೂಡಿ ನಮ್ ಕೆಂಚಪ್ಪನೋ ಬೊಮ್ಮಪ್ಪನೋ ತಿಮ್ಮಪ್ಪನೋ ಇಟ್ಬಿಟ್ರೆ ಮುಗೀತು.
ಗೊತ್ತು. ಹೌದೌದು ಹೌದು ಹೌದೌದು.
ಸೊ ಇವ್ರದ್ದು ಹಂಗಲ್ಲ, ಸಪ್ರೇಟಾಗಿ ಒಂದು ದೊಡ್ಡ ಮನೆನೇ ಮಾಡಿ ದೇವ್ರುಗಳನ್ನ ಇರ್ತಾರೆ ಸರ್. ಅದೆಲ್ಲ ಯಾವ ದೇವ್ರು ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ಬುದ್ಧ ಒಬ್ಬ ನಮಗ್ ಗೊತ್ತು, ಬುದ್ಧ ಬಿಟ್ಟು ಬೇರೆ ಎಲ್ಲ ಯಾವ ದೇವ್ರದು?
ಅವರು ಅದು ನಮ್ಮ ದೇವ್ರ ಕಂಡಾಗಿರುತ್ತೆ ಸರ್.
ಹ್ಮ್
ಲಕ್ಷ್ಮೀ ಪಾರ್ವತಿ ಅನ್ನೋದು ಇದ್ದೇ ಇರುತ್ತೆ.
ಹಾ, ಸೊ ಸೇಮ್ ಅದೇ ಥರ ದೇವ್ರುಗಳನ್ನ?
ಹಾಂ, ನೋಡಿ ಅಲ್ಲಿ ಲಕ್ಷ್ಮೀ ಕಂಡಾಗ ಕೈಗಳು ಇರ್ತವೆ, ಪಾರ್ವತಿ ಕಂಡಾಗ ಕೈಗಳು ಇರ್ತವೆ, ಬುದ್ಧ ಅನ್ನೋದು ಇರ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಒಂದೊಂದು ದೇವ್ರಿಗೆ ಒಂದೊಂದು ಹೆಸ್ರು ಅಷ್ಟೆ.
ಬಟ್ ಅದು ಮುಖ ಮಾತ್ರ ಬುದ್ಧನ ಥರನೇ ಇರುತ್ತೆ.
ಹಾಂ,
ಏನು ಹೆಸರು ಸರ್ ದೇವ್ರ ಹೆಸರೇನದು?
ಅದು ಬುದ್ಧ ಅಂತ.
ಹ್ಞೂ
ಅದು ಇನ್ನೊಂದು ಅದು ನನಗೆ ಗೊತ್ತಿಲ್ಲ ಸರ್, ಅದು ಅಲ್ಲಿರೋ ಅದು ಆಗಿನ ಕಾಲದಿಂದ ತಂದು ಮಡಗಿರೋದು ಅಷ್ಟೇ.
ಹ್ಞೂ ಓಕೆ. ಸುಮ್ಮನೆ ಹಾಗೆ ಇಟ್ಕೊಂಡಿದ್ದಾರೆ
ಹಾಂ,
ಸರ್ ಇದ್ಯಾವ ದೇವರು ಸರ್?
ಅದು ಬುದ್ಧನೇ ಸರ್.
ಬುದ್ಧ.
ಈಚೆಲಿರೋ ದಲೈಲಾಮ,
ಹ್ಞೂ ಆಚೆಗಿರೋರು ಇದು?
ಕರ್ಮಪ್ಪ.
ಓಕೆ.
ಸರ್ ಇದೇನಕ್ಕೆ ಹಿಂಗೆ ತಿರುಗಿಸ್ತಾರಲ್ಲ ಅಲ್ಲೆಲ್ಲ?
ದೀಪ ಕಚ್ತೀವಲ್ಲ ಸರ್ ಇಲ್ಲಿಲ್ಲಿ, ಅದರಲ್ಲಿ ಪೂಜೆ ಮಾಡೋದು ಪುಸ್ತಕ, ಅದು
ಅಲ್ಲಲ್ಲ, ಅಲ್ಲಿ ಟೆಂಪಲಲ್ಲೆಲ್ಲ.
ಹ್ಞೂ
ಒಳ್ಳೊಳ್ಳೆ ಫೋಟೋಗಳು ಇರ್ತವೆ.
ಓಕೆ.
ಅದ್ರೊಳಗೆ ಹಾಕಿ ಕವರ್ ಮಾಡಿಬಿಟ್ಟು ಸುತ್ತ ಇರ್ತಾರೆ.
ಹ್ಞೂ ಅದೇ ಹಿಂಗೆ ಸುತ್ತಿಸೋ ಉದ್ದೇಶ ಏನಿದೆ ಹಿಂಗೆ?
ಅದೇ ಸರ್, ಫೋ ಫೋಟೋ ಇರುತ್ತಲ್ಲ ಒಳಗಡೆ, ಅದಕ್ಕೆ ಪೂಜೆ ಮಾಡ್ತಾರೆ, ಸುತ್ತಾ ಇರ್ತಾರೆ.
ಹಾಂ, ಓ, ಅದನ್ನು ದೇವ್ರ ರೀತಿಯಲ್ಲಿ ಭಾವನೆಯಲ್ಲಿ ಪೂಜಿಸ್ತಾರೆ ಇದನ್ನ.
ಹಾಂ, ಹೌದೌದು.
ದೀಪ ಹಚ್ಚೋ ಈ ವಾಡಿಕೆ ಏನಿದು ಸಂಪ್ರದಾಯ?
ಇದು ನಾವು ದೀಪ ಇಲ್ಲ ಇಲ್ಲ ಹಾಯಿಸ್ತಂದ್ರೆ ಮನೆ ಕಪ್ಪಾಗ್ಬಿಡುತ್ತೆ ಸರ್.
ಹೌದು.
ಈ ದೀಪದ ಹೊಗೆಗೆ ಮನೆ ಕಪ್ಪಾಗುತ್ತೆ. ಅದಕ್ಕೆ ಪ್ರೈವೇಟಾಗಿ ನಾವು ಒಂದು ಮಾಡಿಸ್ಕೊಂಡು ಗ್ಲಾಸ್ ಹಾಕಿ ಅದು ಹೊಗೆ ಈಚೆ ಬರೋಲ್ಲ.
ಓಕೆ. ಹ್ಞೂ ಅಂದರೆ ನಾನು ನೋಡ್ದಂಗೆ ಸುಮಾರು ಎಲ್ಲರ ಮನೇಲೂ ಇದೇ ರೀತಿ ಇದೆ ಎಲ್ಲ.
ಹೌದೌದು, ತುಪ್ಪದಲ್ಲೇ ದೀಪ ಹಚ್ಚೋದು ನಾವು.
ತುಪ್ಪದಲ್ಲಿ ಡಾಲ್ಡಾ.
ಡಾಲ್ಡಾ.
ಓ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅದು ಉರಿತಾನೆ ಇರುತ್ತಾ?
ಹಾಂ,
ಹ್ಞೂ ನೀವು ಒಬ್ಬರೇ ಅಲ್ವಾ ಈ ಥರ?
ಇಲ್ಲ, ಐ ವಿಲೇಜಲ್ಲಿ ಒಬ್ಬ ಅವನು.
I village ಅವ್ರೇನು ಮಾಡ್ತಿದ್ರು?
ಅವರು ನಮ್ಮ ನಮ್ಮ ರೀತಿನಿ
ಹ್ಞೂ ಹ್ಞೂ ಹ್ಞೂ
ಐ ವಿಲೇಜ್ಲವರು ಕೊಳ್ಳೇಗಾಲದಲ್ಲಿ ಹಬ್ಬ ಮಾಡ್ಕೊಂಡ್ರಲ್ಲ, ಹುಣಸೆಪಳದವ.
ಹ್ಞೂ ಹೌದು, ಸುಮಾರು ಜನ ಇದ್ದಾರೆ.
ಹ್ಞೂ, ನಾವು ಇಲ್ಲಿ ನೋಡೋಕೆ ನೋಡೋಕಾದ್ರೆ ಮೂರು ಸೀಟ್ ಮಾತ್ರ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.